ಪಾಂಡವಪುರ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ವತಿಯಿಂದ 29-1-2026ರ ಗುರುವಾರ ಹಿಂದೂ ಸಮಾಜೋತ್ಸವ ಮತ್ತು ಶೋಭಾಯಾತ್ರೆ ಶ್ರೀ ಮಹಾಂಕಾಳೇಶ್ವರಿ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ಪಾಂಡವಪುರ ಸ್ಟೇಡಿಯಂ ಮುಂಭಾಗದ ವೇದಿಕೆ ಬಳಿ ತಲುಪಿ ಸಭೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಶೋಭಾಯಾತ್ರೆಯಲ್ಲಿ ಲಕ್ಷ್ಮೀಸಾಗರದ ಕಲಾವಿದ ಪ್ರತಾಪ್ ತಂಡದವರಿಂದ ಡೊಳ್ಳು ಕುಣಿತ, ತಮಟೆ ವಾದ್ಯ ಪ್ರದರ್ಶನ ನಡೆಯಿತು. ಮಹಿಳೆಯರು ಕಳಸವನ್ನು ಹಿಡಿದು ಹಳ್ಳಿಕಾರ್ ಜೋಡಿ ಎತ್ತುಗಳು, ಹಿಂದೂ ದೇವತೆಗಳ ಭಾವಚಿತ್ರ, ಮಹಾನ್ ಪುರುಷರ ಭಾವಚಿತ್ರಗಳ ಜೊತೆ ಬಾಳೆಹೊನ್ನೂರು ಶಾಖಾಮಠ ತೆಂಡೆಕೆರೆ ಪೂಜ್ಯ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಶ್ರೀಮತಿ ಮಣಿಕರ್ಣಿಕಾರವರು, ಹಿರಿಯ ನೇತ್ರ ತಜ್ಞರು, ಪಾಂಡವಪುರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ಪ್ರಾಂತ ಕಾರ್ಯಕಾರಿಣಿ ಸದಸ್ಯರು ಶ್ರೀ ಅಕ್ಷಯ್ ಸೇರಿದಂತೆ ಮುಖಂಡರುಗಳಾದ ಡಾಕ್ಟರ್ ಎನ್ಎಸ್ ಇಂದ್ರೇಶ್, ನಾಗಣ್ಣಗೌಡ, ಎಸ್ಎ ಮಲ್ಲೇಶ್, ಧನಂಜಯ್, ಬೀರಶೆಟ್ಟಹಳ್ಳಿ ಸೋಮಶೇಖರ್, ಇನ್ನು ಹಲವು ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮೇಲೆ ಕೂರೋಣ. ಜೊತೆಗೆ ಪುಷ್ಪಾರ್ಚನೆ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಲ್ಲ.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ.
ವಂದೇ ಪುಲಕಿತಯಾಮಿನಿ ಪುಲ್ಲಕುಸುಮಿತಾ ದ್ರುಮದಲ ಶೋಭಿನಿ ಸುಹಾಸಿನಿ ಕೋಟಿ ಕೋಟಿ ಭುಜೈರ್ಧೃತ ಕರ ಕರ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ.
ಇಲ್ಲ, ಲಂಡನ್ನ ಹೊರಗಡೆಯ ಒಂದು ಹಳ್ಳಿಯ ಒಂದು ಸರ್ಕಾರಿ ಶಾಲೆ ನೋಡ್ಲಿಕ್ಕೆ ಸಾವಿರಾರು ಜನ ಟೂರಿಸ್ಟ್ಗಳು ಬರ್ತಾರೆ, ಸಾವಿರಾರು ಶಾಲೆಯಿಂದ ಶನಿವಾರ ಭಾನುವಾರ ಬರ್ತಾರೆ, ನಾನು ನೀನು ಹೋಗಿ ನೋಡ್ಕೊಂಡು ಬರುವ ಬಾ ಅಂತ ಹೇಳ್ತಾರೆ. ಅವನಿಗೆ ಅನ್ನಿಸ್ತು, ನಮ್ಮೂರಿನ ಸರ್ಕಾರಿ ಶಾಲೆ ಅಂದ್ರೆ ಹಳೆಯ ಯಾವುದೋ ಬಣ್ಣ ಹೊಡೆಯದ ಬಾಗಿಲಿಲ್ಲದ ಶಾಲೆ, ಒಂದು ಹಾಗೆ ಸರ್ಕಾರಿ ಶಾಲೆ ಇರ್ತದೆ, ಅದಕ್ಕೇನು ಹೋಗ್ಲಿಕ್ಕೆ ನೋಡ್ಲಿಕ್ಕೆ ಅಂತ. ಆ ಸ್ನೇಹಿತನ ಒತ್ತಾಯಕ್ಕೆ ಅವನು ಹೊರಟ. ದೂರದಿಂದ ಹೋಗುವಾಗಲೇ ಅವನಿಗೆ ಕಾಣಿಸ್ತು, ಸಾವಿರಾರು ಜನ ಸರತಿ ಸಾಲಿನಲ್ಲಿ ಶಾಲೆ ನೋಡ್ಲಿಕ್ಕೆ ಬಂದಿದ್ದಾರೆ. ಶಾಲೆಯ ಒಳಗೆ ಹೊರಗೆ ಎಲ್ಲ ನೋಡ್ತಿದ್ದಾರೆ, ಗೈಡ್ ಹೇಳ್ತಾ ಇದ್ದಾರೆ, ಅದೇ ಅಂದ್ರೆ ಅದರ ಹಿನ್ನೆಲೆಯನ್ನೆಲ್ಲ ಹೇಳ್ತಾ ಇದ್ದಾರೆ. ಇವರು ಹತ್ರ ಹೋಗ್ತಾರೆ. ಆ ಶಾಲೆಯ ಹತ್ತಿರ ಹೋದಾಗ ಇವನಿಗೆ ಗೊತ್ತಾಯ್ತು, ಅಂದ್ರೆ ಎರಡನೇ ಮಹಾಯುದ್ಧದಲ್ಲಿ ಫ್ರಾನ್ಸ್ ಅನ್ನು ಸೋಲಿಸಿ ಇಂಗ್ಲೆಂಡ್ 97,000 ಸೈನಿಕರನ್ನ ಸೆರೆಯಾಳಾಗಿ ಹಿಡಿದುಕೊಂಡು ಬಂದಂತಹ, ಅವರನ್ನ ಸಾಗಿಸಿದಂತಹ ಹಡಗಿನ ಮರದ ದಿಮ್ಮೆಗಳಿಂದ ಆ ಶಾಲೆಯನ್ನು ಮಾಡಿದ್ದಾರೆ. ಆ ದೇಶದ ಇತಿಹಾಸ ನಮ್ಮ ಯುದ್ಧದ ಗೆಲುವು ಮಾತ್ರ ಅಲ್ಲ, ಆ ಗೆಲುವನ್ನು ಮುಂದಿನ ಜನಾಂಗದವರೆಗೂ ಪರಂಪರೆಯಾಗಿ ಹೇಳ್ತಾ ಹೇಳ್ತಾ ಆ ದೇಶದ ಕ್ಷಾತ್ರ ಪರಂಪರೆಯನ್ನು ಆ ದೇಶದ ಮಕ್ಕಳಿಗೆ ಹೇಳುವುದಿದೆಯಲ್ಲ, ಅದು ಆ ದೇಶದ ದೇಶಭಕ್ತಿಯನ್ನು ಹುಟ್ಟಿಸುವುದು. ಆದ್ರೆ ಭಾರತದಲ್ಲಿ ಹೇಗಿದೆ? ಒಂದೂರಲ್ಲಿ ಒಬ್ಬ ಹುಚ್ಚ ಇದ್ದ ಅಂತೆ. ಹುಚ್ಚ ಅವನು ಬೆಳಗಿಂದ ಸಂಜೆ ತನಕ ರೋಡಲ್ಲಿ ಏನೋ ಮಾತಾಡ್ತಾ ಹೋಗ್ತಿದ್ದ. ಯಾರು ಆ ಹುಚ್ಚನ ಮಾತಿಗೆ ಗಮನ ಕೊಡ್ತಿರ್ಲಿಲ್ಲ, ಹುಚ್ಚ ಅಂತ. ಒಂದಿನ ಬೆಳಿಗ್ಗೆ ಅವನ ಮಾತು ವಿಶೇಷ ಇತ್ತು. ಏನ್ ಕೇಳಿದ್ರೆ, ನನಗೆ ಮದುವೆ ನಿಶ್ಚಯ ಆಗಿದೆ ಅಂತ. ನೆಟ್ಟಗಿದ್ದವರಿಗೆ ಹುಡುಗಿ ಸಿಗ್ತಾ ಇಲ್ಲ, ಈಗ ಇವನಿಗೆ ಕೊಡ್ತಿದ್ದಾರೆ? ಯಾರೋ ಮದುವೆ ಆಗದ ಹುಡುಗರು ಹೋಗಿ ಕೇಳಿದ್ರಂತೆ, ಅಪ್ಪ ನಮಗೆ ವಯಸ್ಸಾಗಿದೆ, ಹುಡುಗಿ ಕೊಡ್ತಾ ಇಲ್ಲ, ಅದು ನಿನಗೆ ಯಾರು ಹುಡುಗಿ ಕೊಡ್ತೀನಿ ಅಂತ ಹೇಳಿದವರು. ಈ ಊರಿನ ಅಂದಾಜು ಊರಿನ ಪಟೇಲ್ರ ಮಗಳ ಜೊತೆಗೆ ನನ್ನ ಮದುವೆ ನಿಶ್ಚಯ ಆಗಿದೆ. ಇವರಿಗೆ ಅನ್ನಿಸ್ತು, ಹುಚ್ಚು ಸರಿಯಾಗಿ ಹಿಡಿದಿದೆ ಇವನಿಗೆ ಅಂತ. ಊರಿನ ಪಟೇಲ್ರ ಮಗಳ ಜೊತೆಗೆ ಇವನ ಮದುವೆ ನಿಶ್ಚಯ ಆಗಿದೆ. ಅವನು ಹೇಳ್ತಾ ಹೇಳ್ತಾ ಹೋಗ್ತಿದ್ದ. ಆ ಮಧ್ಯಾಹ್ನದ ಸಮಯಕ್ಕೆ ಊರಿನ ಪಟೇಲ್ರಿಗೆ ವಿಷಯ ಗೊತ್ತಾಯ್ತು.
ನನ್ನ ಒಬ್ಬಳೇ ಒಬ್ಬಳ ಮಗಳ ನಾ ಹುಚ್ಚ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಅಂತ. ಮೊದ್ಲೇ ಊರು ಪಟೇಲ್ರು ಸಿಟ್ಟಿನ ಮನುಷ್ಯ, ರೋಡಿಗಿಳಿದ್ರು, ಹುಡುಕಿದ್ರು, ಹಿಡಿದು ಎರಡು ಬಾರಿಸಿದ್ರು. ಅವರ ಸಿಟ್ಟು ಪಿತ್ತ ನೆತ್ತಿಗೇರಿತ್ತು. ಹೊಡೆದಾದ್ಮೇಲೆ ಕೇಳಿದ್ರು, ಅದನ್ನ ನಾನು ನಿನಗೆ ಯಾವಾಗ ಹುಡುಗಿ ಕೊಡ್ತೀನಿ ಅಂತ ಹೇಳಿದೀನಿ. ಇಲ್ಲ ಪಟೇಲ್ರೆ, ನಾನು ಮದುವೆ ಆಗುವುದಂತ ನಿಶ್ಚಯ ಮಾಡಿದ್ದೀನಿ. ಈಗ 50% ಓಕೆ ಆಗಿದೆ. ಈಗ ನೀವು ಒಪ್ಪಿಗೆ ಆದ್ರೆ 100%. ಅಂದ್ರೆ ಹುಚ್ಚ ನಿಶ್ಚಯ ಮಾಡಿದಾನೆ ಆ ಪಟೇಲ್ರಲ್ಲ. ಇಲ್ಲಿಯ ಈ ದೇಶದ ಭಾರತದ ಪರಂಪರೆಯ ಇತಿಹಾಸವನ್ನು ಯಾರೋ ಮೆಕಾಲೆ ಮಾನಸಿಕತೆ, ಕಮ್ಯುನಿಸ್ಟ್ ಮಾನಸಿಕತೆಯ ಇತಿಹಾಸಕಾರರು ಬರೆದ್ರು, ಇದು ಹಾವಾಡಿಗರ ದೇಶ, ಇದಕ್ಕೊಂದು ಕ್ಷಾತ್ರ ಪರಂಪರೆ ಇಲ್ಲ, ಇದು ಏನೂ ಇಲ್ಲದ ಶಕ್ತಿ ಇಲ್ಲದ ಒಂದು ದೇಶ ಅಂತ ಹೇಳ್ತಾ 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 ಬಂದು ನಮ್ಮ ಹಿಂದೂಗಳ ಮಾನಸಿಕತೆ ಹಾಗೆ ಆಯ್ತು. ಭಾರತ ಅಂದ್ರೆ ಮುಂದುವರಿದಿರುವ ದೇಶ ಅಲ್ಲ, ಮುಂದೆಂದೂ ಭಾರತ ಮುಂದುವರಿಯಲಾಗದ ದೇಶ ಅನ್ನುವ ಮಾನಸಿಕತೆಯನ್ನು ಈ ದೇಶದ ವಾರಸುದಾರರಾಗಿದ್ದಂತ ಹಿಂದೂಗಳ ಮನಸ್ಸಿನಲ್ಲೇ ಕೂರಿಸ್ತಾ ಬಂದ್ರು. ಸತ್ಯ ಏನು? ಇಲ್ಲೇ ದೂರದ, ಇಲ್ಲಿ ಹತ್ತಿರದ ತಮಿಳುನಾಡಿನ ತಂಜಾವೂರು ಅಂತಿದೆ, ಹೆಚ್ಚಿನವ್ರು ಹೋಗಿರ್ಬೋದು. ಅಂದ್ರೆ ಅಲ್ಲಿ ಒಂದು ಬೃಹದೇಶ್ವರ ದೇವಸ್ಥಾನ ಇದೆ. ಅದು ಸರಿಸುಮಾರು 800, ಅದು ಹೆಚ್ಚು ಕಡಿಮೆ 895ರಿಂದ ಅದು 900 ಅಂದಾಜು 18ರವರೆಗೆ ಆ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸಮಯ ತಕೊಂಡು, ಅಂದ್ರೆ ಸರಿಸುಮಾರು 25-30 ವರ್ಷ ರಾಜರಾಜೇಂದ್ರ ಚೋಳನಿಂದ ಹಿಡಿದು ರಾಜ ಚೋಳನವರೆಗೆ ಅದನ್ನು ಹಿಡಿದು 29 ವರ್ಷಗಳ ಕಾಲ ಕಟ್ಟಿದಂತ ದೇವಸ್ಥಾನ ಸರಿಸುಮಾರು ಒಂದು 100 ಎಕರೆಸ್ಗಿಂತ ಹೆಚ್ಚಿದೆ. ಅಂದ್ರೆ ಏನ್ ಆ ದೇಶ ಅಂದ್ರೆ ಅಲ್ಲಿ ದೇವಸ್ಥಾನದ ವಿಶೇಷ, ಆ ದೇವಸ್ಥಾನದ ರಾಜಗೋಪುರ ಇದೆಯಲ್ಲ, ಅದು 232 ಅಡಿ ಎತ್ತರ. ಆ 232 ಅಡಿ ಎತ್ತರದ ಮೇಲೆ ಸರಿಸುಮಾರು 80,000 ಕೆಜಿ ಅಂದ್ರೆ 80 ಟನ್ ತೂಗುವಂತ ಗೋಪುರದ ಮೇಲ್ಗಡೆ ಒಂದು ಕಳಶವನ್ನು ಇಟ್ಟಿದ್ದಾರೆ. ಇವತ್ತಿನ ಯಾವ ಕ್ರೇನ್ ಉಪಯೋಗಿಸಿ ಅದನ್ನು ಇಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ವೈಜ್ಞಾನಿಕವಾಗಿ ಇಟ್ಟಿದಂತಹ ಅದು. ಅದನ್ನು ಹೇಗಿಟ್ಟಿದ್ದಾರೆ? ಅದರ ಎದುರುಗಡೆ ಒಮ್ಮೆ ಸರಿಸುಮಾರು ಅಂದ್ರೆ ಅದನ್ನು 6 ಕಿಲೋಮೀಟರ್ ಹೊರಗಡೆ ಅಲ್ಲಿಯ ಮರಳಿನ ದಿಮ್ಮೆಯನ್ನು ಆ ಗೋಪುರದವರೆಯಿಂದ ಕೆಳಗಡೆ ಭೂಮಿಯವರೆಗೆ ಸ್ಲೋಪ್ ಮಾಡಿ ಅದರ ವಿರುದ್ಧ ದಿಕ್ಕಿನಲ್ಲಿ ಸರಿಸುಮಾರು 3,500-4,000 ಕಾರ್ಮಿಕರು ಹಗ್ಗ ಹಾಕಿ ಮರಳಿನ ದಿಮ್ಮೆಯಿಂದ ಅಂದ್ರೆ ಮೇಲುಗಡೆ ಇಟ್ಟು ಇಳಿದಿದೆ. ಅತ್ಯಂತ ವೈಜ್ಞಾನಿಕ. ಇವತ್ತಿಗೂ ಸರಿಸುಮಾರು 1100 ವರ್ಷ ಆಗಿದೆ, ಇನ್ನೂ ಅದು ಅಷ್ಟೇ ಶಕ್ತಿಯುತವಾಗಿದೆ. ಯಾವುದೇ ರೀತಿಯ ಬಿರುಕು, ಯಾವುದೇ ರೀತಿಯ ಲೋಪ ಬಂದಿಲ್ಲ.
ಬೇಕು ಅಂತಕ್ಕಂಥ ಆಯೋಜನೆಯನ್ನ ಈ ಸಂಘಟನೆಯವರು ಮಾಡಿದ್ರು ಅಂತಕ್ಕಂಥದ್ದು. ಈ RSS ಇಂಥ ಕೆಲಸಗಳನ್ನ RSS ಹೊರತು ಒಳಗೊಂಡಂತೆ ಹಿಂದೂ ಧರ್ಮದ ಹಲವಾರು ಅದರ ಸಂಘ ಸಂಸ್ಥೆಗಳು, ಅಂಗ ಸಂಸ್ಥೆಗಳು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾವೆ ಎಲ್ಲ ಕಡೆನೂ. ಬಹಳ ಸಂತೋಷ. ಇಲ್ಲಿ ಯಾವುದೇ ಒಂದು ಧರ್ಮದ ದೇವರನ್ನ ಉತ್ಸವ ಮಾಡಲಿಲ್ಲ, ಅದಕ್ಕೂ ಬದಲಾಗಿ ರೈತನ ಮಿತ್ರವಾಗಿರ್ತಕ್ಕಂಥ ಹಳ್ಳಿಕಾರ್ ಎತ್ತುಗಳನ್ನ ಇಲ್ಲಿ ಮುಂದೆ ತಂದು ಅವಕ್ಕೆ ಅಲಂಕಾರವನ್ನು ಮಾಡಿ ಪೂಜೆಯನ್ನ ಮಾಡಿ ಆ ಎತ್ತುಗಳನ್ನ ನಾವು ಇಲ್ಲಿ ಉತ್ಸವ ಮಾಡಿದ್ವಿ ಅಂತಕ್ಕಂಥದ್ದು. ಅದರ ಜೊತೆಯಲ್ಲಿ ಭೂತಾಯಿಯನ್ನ, ಭಾರತಾಂಬೆಯನ್ನ ನಾವು ಉತ್ಸವ ಮಾಡಿದ್ವಿ ಹೊರತು ಬೇರೆ ಏನೂ ಮಾಡಿಲ್ಲ ಅಂತಕ್ಕಂಥದ್ದು. ಇದು ಉತ್ಸವ ಯಾರ್ದಪ್ಪ ಉತ್ಸವ ಅಂದ್ರೆ ನಮ್ಮಗಳ ಉತ್ಸವ, ನಿಮ್ಮಗಳ ಉತ್ಸವ, ನಿಮ್ಮ ಪದ್ಧತಿಗಳ ಉತ್ಸವ ಇದು. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ RSS ಅಥವಾ ಸಂಘಟನೆಗಳೇನಾದ್ರು ಕಾರ್ಯಕ್ರಮ ಮಾಡ್ತಾ ಇದ್ದಾವೆ ಅಂದ್ರೆ ಇದಕ್ಕೆ ರಾಜಕೀಯ ಲೇಪನವನ್ನ ಮಾಡ್ತಕ್ಕಂಥ ಕೆಲವರು ಉಟ್ಕೊಂಡ್ಬಿಟ್ಟಿದ್ದಾರೆ ಅಂತಕ್ಕಂಥದ್ದು. ಬಂಧುಗಳೇ, RSS ಅಥವಾ ಸಂಘ ಪರಿವಾರ ಅಂತಕ್ಕಂಥದ್ದು ಹಿಂದೂಗಳ ರಕ್ಷಣೆಗೋಸ್ಕರ ಇರ್ತಕ್ಕಂಥದ್ದೇ ಹೊರತು ಯಾವುದೇ ರಾಜಕೀಯ ಮಾಡ್ತಕ್ಕಂಥ ಇದು ಸಂಘಟನೆ ಅಲ್ಲ ಅಂತಕ್ಕಂಥದ್ದನ್ನ ನಮ್ಮ ಸಮಾಜ ಬಾಂಧವರು ತಿಳ್ಕೋಬೇಕು ಅಂತಕ್ಕಂಥದ್ದು. ನಿಮಗೆ ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ನರಮೇಧವೇ ನಡೆದೋಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಒಬ್ಬ ದಲಿತ ವ್ಯಕ್ತಿಯನ್ನ ಸಜೀವ ದಹನವನ್ನ ಮಾಡಿದ್ರು. ಹಾಗೆ ಹಿಂದೂಗಳಲ್ಲಿ ಯಾರು ದಲಿತರು ಇರ್ಬೋದು, ಇನ್ಯಾರೇ ಇರ್ಬೋದು, ಹಿಂದೂಗಳಾದಂಥವ್ರನ್ನೆಲ್ಲರನ್ನೂ ಸಹಿತ ಕೊಲ್ತಾ ಬರ್ತಾ ಇದ್ದಾರೆ ಅಂತಕ್ಕಂಥದ್ದು. ಇದನ್ನೇ ನೀವು ತಿಳ್ಕೋಬೇಕು. ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜಕೀಯ ವ್ಯಕ್ತಿಗಳು ತಿಳ್ಕೋಬೇಕು. ಯಾರನ್ನೋ ಓಲೈಸ್ಲಿಕ್ಕೋಸ್ಕರ ಇವತ್ತು ಏನಾದ್ರೂ ಒಂದು ಮಾತನಾಡ್ಲಿಕ್ಕೆ ಹೊರಟ್ರೆ ಆಗಲೇ ನಮಗಾಗಲೇ ಬಂಧಿಸ್ತಕ್ಕಂಥ, ಕಾನೂನಿನಲ್ಲಿ ಬಂಧಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದ್ವೇಷ ಭಾಷಣ ಅಂತಕ್ಕಂಥದ್ದು, ದ್ವೇಷ ಭಾಷಣ ಅಂತಕ್ಕಂಥ ಯಾರನ್ನ ಮೆಚ್ಚಕ್ಕೋಸ್ಕರ ಮಾಡ್ತಾ ಇದ್ದಾರೆ ಈ ಸರ್ಕಾರದವರು? ಅಲ್ಲಿ ಹಿಂದೂಗಳ ನರಮೇಧ ಆಗ್ತಾ ಇದೆ ಬಾಂಗ್ಲಾದೇಶದಲ್ಲಿ, ನಮ್ಮ ಕಣ್ಣೆದುರುಗಡೆ ನಡೀತಾ ಇದೆ. ಇದನ್ನು ಮುಂದೊಂದಿನ ನೀವು ಸಂಘಟನೆ ಆಗದೆ ಹೋದ್ರೆ ಯಾವ ಪಕ್ಷದವ್ರನ್ನು ನೋಡೋದಿಲ್ಲ ಅವರು. ಯಾರು ನಮ್ಮ ಧರ್ಮೀಯರಲ್ಲವೋ ಇನ್ನೆಲ್ಲರೂ ಸಹಿತ ಅವರು ಕಾಫೀರರೇ ಅವರ ದೃಷ್ಟಿಯಲ್ಲಿ. ಯಾವ ಪಕ್ಷದವ್ರನ್ನೂ ಅವರು ಬಿಡೋದಿಲ್ಲ, ಕಾಂಗ್ರೆಸ್ನವ್ರನ್ನೂ ಬಿಡೋದಿಲ್ಲ, ಮತ್ತೊಂದು ಪಕ್ಷದವ್ರನ್ನೂ ಬಿಡೋದಿಲ್ಲ, BJPಯವ್ರನ್ನೂ ಬಿಡೋದಿಲ್ಲ, ಯಾರನ್ನೂ ಬಿಡೋದಿಲ್ಲ. ನಮ್ಮ ಧರ್ಮ ಅಲ್ಲ ಅಂದಮೇಲೆ ನೀವೆಲ್ಲ ಕಾಫೀರರು ಅಂತ ತಿಳ್ಕೊತಾರೆ. ಆ ಒಂದು ದೃಷ್ಟಿಯಿಂದ ಮುಂದಿನ ನಮ್ಮ ಪೀಳಿಗೆಗೆ ನಾವೆಲ್ಲರೂ ಸಹಿತ ಹಿಂದೂ ಧರ್ಮದ ಮಹತ್ವವನ್ನು ಅರಿಸಿಕೊಡ್ಬೇಕಾಗಿದೆ. ಮುಂದಿನ ಪೀಳಿಗೆಗೆ ಒಗ್ಗಟ್ಟಾಗ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ತೋರಿಸ್ಕೊಡ್ಬೇಕಾಗ್ತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ಈ 21ನೇ ಶತಮಾನದಲ್ಲಿ ಈಗ ಹೇಳಿದ್ರೆ 1000 ವರ್ಷಗಳ ಹಿಂದೆ ಸೋಮನಾಥ ದೇವಸ್ಥಾನಗಳ ಮೇಲೆ, ಆ ದೇವಸ್ಥಾನದ ಮೇಲೆ ಎಷ್ಟು ಸತಿ ಗೊತ್ತಾ, 17 ಬಾರಿ ಅದರ ಮೇಲೆ ದಾಳಿ ಆಗ್ತಾ ಇದೆ. ಪ್ರತಿ ಸಲ ಬಂದಾಗಲೂ ಅವರು ದಾಳಿ ಮಾಡಿದಾಗ ಇಲ್ಲಿರ್ತಕ್ಕಂಥ ಸಂಪತ್ತು, ನಮ್ಮ ದೇವಸ್ಥಾನದಲ್ಲಿರ್ತಕ್ಕಂಥ ಸಂಪತ್ತನ್ನ ಕುದುರೆ ಮೇಲೆ ಹೊರ್ಲಿಕ್ಕೆ ಆಗದಲೆ ಆನೆ ಮೇಲೆ ಒರೆಸ್ ಕಳಿಸೋರು ಅಂತ. ಅದ್ರ ಇತಿಹಾಸವನ್ನ ನೋಡಿ, ಒಂದು ಬಂಗಾರದ ಗಂಟೆಯನ್ನ ಕುದುರೆ ಮೇಲೆ ಒರೆಸ್ಲಿಕ್ಕೆ ಆಗೋದಿಲ್ಲ, ಒಂದೇ ಒಂದು ಗಂಟೆಗೋಸ್ಕರ ಒಂದು ಆನೆ ಮೇಲೆ ಇಟ್ಟರು ಅಂತಕ್ಕಂಥದ್ದು. ಅದೆಷ್ಟೋ ಟನ್ನು ಬಂಗಾರದ ಗಂಟೆ ಸೋಮನಾಥ ದೇವಸ್ಥಾನದಲ್ಲಿ ಇತ್ತು ಅಂತಕ್ಕಂಥದ್ದನ್ನ ನೋಡಿ ಕಲ್ಪನೆ ಮಾಡ್ಕೊಳ್ಳಿ ನೀವು. ನಮ್ಮ ದೇವಸ್ಥಾನ ಅಥವಾ ಹಿಂದೂಗಳು ಏನಿದ್ದೀವಿ, ನಮ್ಮ ಮನೆಗಿಂತನೂ ಹೆಚ್ಚಾಗಿ ಭಗವಂತನಿಗೆ ನಾವು ಅರ್ಪಿಸ್ತಕ್ಕಂಥ ಆ ಕಾಣಿಕೆಗಳಿದಾವಲ್ಲ, ಅವು ಬಹಳ ದೊಡ್ಡದಾಗಿದೆ ಅಂತಕ್ಕಂಥದ್ದು. ಅಂತ ಒಂದು ಭಾವನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ನಾವುಗಳು ಗಜ್ನಿ ಮಹಮ್ಮದ್ ಅದರ ಮೇಲೆ ದಾಳಿ ಮಾಡಿದಂಥ ವ್ಯಕ್ತಿ ಇವತ್ತು ಮಹಮ್ಮದ್ ಅಂತ ಹೇಳ್ಬಿಟ್ರೆ ಅದು ದ್ವೇಷ ಭಾಷಣ ಅಂತ ಅನ್ಕೋಬೋದೇನೋ ನಮ್ಮ ಜನ. ವಿಡಿಯೋ ಮಾಡ್ತಾ ಇದ್ದಾರೆ ಇಲ್ಲಿ, ಅನ್ಕೊಳ್ಳಿ, ಪರವಾಗಿಲ್ಲ. ನಾನೀಗ ಮೊದಲೇ ಹೋದ ವರ್ಷ ಜಾತಿ ಗಣತಿ ನಡೀತಿ ಸರ್ಕಾರದಿಂದ, ಮೈಸೂರಲ್ಲಿ ಒಬ್ಬ ಶಿಕ್ಷಕ ನಮ್ಮನ್ನ ಭೇಟಿಯಾದ. ಆತ ಗೋಳು ಅನ್ಕೊಂಡ ಆ ಮನುಷ್ಯ, ಯಾಕಪ್ಪ ಹಿಂಗೆ ಬೇಜಾರು ಮಾಡ್ಕೊಳ್ತಾ ಇದೆಯಾ ಜಾತಿ ಗಣತಿಲಿ ಅಂತ ಕೇಳಿದೆ. ಸ್ವಾಮೀಜಿ, ಅಲ್ಲಿ ಯಾವುದೋ ಒಂದು ಏರಿಯಾಕ್ಕೆ ಹೋಗಿದ್ದೆ, ಆ ಏರಿಯಾದಲ್ಲಿ ಆ ಒಂದು ಕುಟುಂಬದ ಹೆಸರುಗಳನ್ನು ನಾನು ಬರ್ಕೋಬೇಕಾದ್ ಬಂತು. ಸುಮಾರು 23 ಜನ ಮಕ್ಕಳ ಹೆಸರನ್ನು ನಾನು ಬರ್ಕೊಂಡೆ. ಶಾಲೆಯಲ್ಲಿ ಅಟೆಂಡೆಂಟ್ ಪುಸ್ತಕದಲ್ಲಿ, ಗೌರ್ಮೆಂಟ್ ಶಾಲೆಯಲ್ಲಿ 23 ಜನ ಇರೋದಿಲ್ಲ, ಆ ಮನೆಯಲ್ಲಿ 23 ಜನದ ಅಟೆಂಡೆನ್ಸ್ ಬರ್ಕೊಂಡಂಗಾಯ್ತು ನನ್ನ ಪರಿಸ್ಥಿತಿ. ಆ ಏರಿಯಾ ಮುಗಿದ್ರೊಳಗೆ ನನ್ನ ಕತೆ ಏನಾಗುತ್ತೋ ಅಂತಕ್ಕಂಥ ಅಳನನ್ನು ಆ ವ್ಯಕ್ತಿ ತೋಡ್ಕೊಂಡ ಅಂತಕ್ಕಂಥದ್ದು. ಬಂಧುಗಳೇ ತಿಳ್ಕೊಳ್ಳಿ, ಈಗ ನಾವೇನಾಗಿದ್ದೀವಿ ಹಿಂದೂಗಳು ಅಂತಕ್ಕಂಥದ್ದು. ಈ ದೇಶದಲ್ಲಿ ಆಳ್ವಿಕೆ ಮಾಡಬೇಕಾದ್ರೆ ಸಂಖ್ಯೆ ಬಲ ಬಹಳ ಮುಖ್ಯ ಆಗ್ತಾ ಇದೆ. ಸಂಖ್ಯೆ ಬಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅವ್ರು 23 ಹೆಸರುಗಳನ್ನ ಒಂದು ಮನೆಯಲ್ಲಿ ಬರ್ಕೋಬೇಕಾದ್ರೆ ನಿಮ್ಮ ಮನೆಯಲ್ಲಿ ಒಂದು ಮಗು ಎರಡು ಮಗು ಬರೆಸ್ತಾ ಇದ್ರಲ್ಲ, ಸರಿನೇ? ನಾನು ಸ್ವಾಮೀಜಿಯಾಗಿ ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳ್ತಾ ಇದ್ದೇನೆ. ಎಲ್ಲರೂ ಪಾಪ ಮುದುಕರಿದ್ದೀರಿ, ನಿಮ್ಗೆ ಹೇಳಿದ್ರೆ ಏನು ಪ್ರಯೋಜನ ಆಗಲ್ವೇನೋ. ಹುಡುಗರು ಬಂದಿದ್ರೆ ಅಥವಾ ಯುವತಿಯರು ಬಂದಿದ್ರೆ ಹೇಳ್ತಿದ್ದೆ, ಕನಿಷ್ಠ 3 ಮಕ್ಕಳನ್ನ ನೀವು ಮಾಡ್ಕೋಬೇಕು ಪ್ರತಿ ಮನೆಗಳಲ್ಲೂ ಹಿಂದೂಗಳು. ಒಂದು, ನಿಮ್ಮ ವಂಶವನ್ನು ಉದ್ಧಾರ ಮಾಡ್ಲಿಕ್ಕೆ ಕೊಡಿ, ಇನ್ನೊಂದು ನನ್ನಂಥ ಸ್ವಾಮಿಗಳಾಗ್ಲಿಕ್ಕೆ ಬಿಡಿ, ಇನ್ನೊಂದು ಇಲ್ಲಿ ಬಂದಿಯರು ನೋಡಿ, ಇವರು ಮದುವೆ ಆಗಿಲ್ಲ, ದೇಶಕ್ಕೋಸ್ಕರ ಇಡೀ ಜೀವನ ಮಾಡಿದ್ರೆ ದೇಶಕ್ಕೋಸ್ಕರ ಒಂದು ಮಗುವನ್ನು ಬಿಡಿ. ಒಬ್ಬ ಮನುಷ್ಯನಿಗೆ ಹುಟ್ಟುತ್ತಿದ್ದ ಹಾಗೆ 5 ಋಣಗಳು ಬರ್ತಾ ಇದೆ ಅಂತಕ್ಕಂಥದ್ದು. ಒಂದು ಮಾತೃ ಋಣ, ಎರಡನೇದು ಪಿತೃ ಋಣ, ಮೂರನೇದು ಗುರುವಿನ ಋಣ, ನಾಲ್ಕನೇದು ಧರ್ಮದ ಋಣ, ಐದನೇದು ರಾಷ್ಟ್ರ ಋಣ ಅಂತಕ್ಕಂಥದ್ದು. ಇಂಥ ಋಣಗಳು ನಮಗಿದ್ದಾವೆ. ಇಂಥ ಋಣಗಳನ್ನು ತೀರಿಸ್ಕೋಬೇಕಾದ್ರೆ ನೀವು ಪ್ರತಿಯೊಬ್ಬರು ಹಿಂದೂಗಳು ಒಂದಕ್ಕೆ ನಿಲ್ಸ್ಕೋಬೇಡಿ. ಅವ್ರು ಯಾರೋ 23 ಮಕ್ಕಳು ಮಾಡ್ಕೊಳ್ತಾರೆ, ನಿಮಗೆ 3 ಮಕ್ಕಳು ಮಾಡ್ಕೊಳಕ್ಕೆ ಏನಾಗಿದೆ? ದಾಡಿ ಮಾಡ್ಕೋಬೇಕು ಅಂತಕ್ಕಂಥದ್ದು. ಏನಾದ್ರು ಮಾಡ್ಕೊಂಡು ನಾಳೆ ದಿವಸ ನನ್ನ ಮೇಲೆ ಮೀಡಿಯಾದವ್ರು ಏನಾದ್ರು ಹೇಳ್ಕೊಳ್ಳಿ, ಆದರೆ ಅದರ ಚಿಂತೆ ನನಗಿಲ್ಲ. ಆದರೆ ಹಿಂದೂಗಳು ಜಾಗೃತರಾಗಬೇಕು. ಈ ದೇಶ ಹಿಂದೆ ದಾಳಿಕೋರರ ಮೇಲೆ ಬರೇ ಮಸಾಲೆ ಚಕ್ಕೆ ಲವಂಗ ತಿನ್ಲಕ್ಕೆ ಬಂದಂಥ ಬ್ರಿಟಿಷರು ನಮ್ಮನ್ನು ಆಳೋಗ್ತಾರೆ. ಬರೇ ನಮ್ಮಲ್ಲಿರ್ತಕ್ಕ ಸಂಪತ್ತನ್ನು ಹೊತ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳು ಬಂದು ನಮ್ಮ ದೇಶವನ್ನು ಆಳ್ತಾರೆ. ಸಂಪತ್ತನ್ನು ಹೊತ್ಕೊಂಡು ಹೋಗಕ್ಕೆ ಬರ್ತಾರೆ. ಸಂಪತ್ತನ್ನು ಹೊತ್ಕೊಂಡು ಹೋಗಿದ್ರೆ ಸಂತೋಷ, ನಾವು ಸಹಿಸ್ಕೋಬೋದಾಗಿತ್ತು. ನಿಮಗೆ ನಿಜವಾಗಿರ್ತಕ್ಕಂಥ ಸತ್ಯವನ್ನು ತಿಳ್ಕೊಳ್ಳಿ. ಅವರ ಸಂಪತ್ತಿನ ಜೊತೆಯಲ್ಲಿ ನಮ್ಮಲ್ಲಿದ್ದಂಥ ಮಹಿಳೆಯರನ್ನ, ಹೆಣ್ಣು ಮಕ್ಕಳನ್ನ ಇಲ್ಲಿಂದ ನೀವು ಪಾಕಿಸ್ತಾನಕ್ಕೆ, ಇಲ್ಲಿಂದ ನೀವು ಅಫ್ಘಾನಿಸ್ತಾನಕ್ಕೆ ತಗೊಂಡೋದ್ರಲ್ಲ, ಅಲ್ಲಿ ತಗೊಂಡೋಗ್ಬಿಟ್ರೆ ಏನ್ ಮಾಡಿದ್ರು? ನಿಮ್ಮನ್ನ ಪೂಜ್ಯ ಭಾವನೆಯಿಂದ ನೋಡ್ಕೊಳ್ಳಿಲ್ಲ. ಅಲ್ಲಿ ಹೋದಂಥ ಹೆಣ್ಣು ಮಕ್ಕಳನ್ನ ಸಂತೆಯಲ್ಲಿ ಇಟ್ಟು ಇವತ್ತೇನು ನೀವು ಆಡು ಕುರಿಗಳನ್ನ ಮಾರ್ತಾ ಇದ್ದೀರಲ್ಲ, ಆ ತರನಾಗಿ ಭಾರತ ದೇಶದ ಹೆಣ್ಣು ಮಕ್ಕಳನ್ನ ಮಾರಿದ್ರು ಅಂತಕ್ಕಂಥದ್ದನ್ನ ಇದು ನಿಜವಾಗ್ಲೂ ನಗ್ನ ಸತ್ಯ. ಇದನ್ನ ನಮ್ಮ ಭಾರತೀಯರು ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತಿನ ದಿನಮಾನಗಳಲ್ಲಿ ಅಂತಕ್ಕಂಥದ್ದು. ಹಾಗಾಗಿನೇ ಹಿಂದೂ ಸಮಾವೇಶಗಳು ಪ್ರತಿಯೊಂದು ಕಡೆನೂ ನಡೀತಾ ಇದೆ, ಪ್ರತಿಯೊಂದು ಭಾಗಗಳಲ್ಲೂ ಪ್ರತಿಯೊಂದು ಗ್ರಾಮ ಪಂಚಾಯತಿ ಭಾಗಗಳಲ್ಲೂ ಇದು ನಡೀತಾ ಇದೆ ಅಂತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರಜ್ಞಾವಂತರು ಈ ಹಿಂದೂ ಪರದ ಸಂಘಟನೆಗಳು, ಹಿಂದೂ ಸಮಾಜೋತ್ಸವ ಏನು ನಡೀತಾ ಇದೆ, ಇಂಥ ಕಡೆ ಯಾವುದೇ ಪಕ್ಷ ಭೇದ ಜಾತಿ ಮತ ಯಾವುದನ್ನು ನೀವು ಇಟ್ಕೋಬೇಡಿ ಅಂತಕ್ಕಂಥದ್ದು. ಮತ್ತೊಂದು ಹೇಳ್ತಾ ಇದ್ದೇನೆ, RSS ಅಂತಕ್ಕಂಥ ಸಂಘಟನೆ ಒಳಗಡೆ ಯಾವುದೇ ಜಾತಿ ಇರೋದಿಲ್ಲ, ಇದರೊಳಗಡೆ ಯಾವುದೇ ಮೇಲು ಕೀಳು ಅನ್ನೋದು ಇರೋದಿಲ್ಲ ಇದರೊಳಗಡೆ. ಇದು ಒಂದೇ, ಎಲ್ಲರೂ ಹಿಂದೂ ಅಂತಕ್ಕಂಥ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಏಕೈಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು. ತಮ್ಮ ಕುರ್ಚಿ ಆಸೆಗೋ ಒಂದು ಓಟಿನ ಆಸೆಗೋ ಈ ಧರ್ಮವನ್ನು ಹೊಡಿತಕ್ಕಂಥ ಕೆಲಸವನ್ನ ನಮ್ಮ ಜನರು ಮಾಡ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ಸಹಿಸ್ತಕ್ಕಂಥ ವಿಚಾರ ಅಲ್ಲ ಅಂತಕ್ಕಂಥದ್ದನ್ನ ತಿಳ್ಕೋಬೇಕು.
ಸ್ವತಂತ್ರವಾಗಿ ಇರೋದಕ್ಕೆ ಅವಕಾಶ ಕೊಟ್ಟಿದೆ. ಇದರಲ್ಲಿ ಯಾವ ನಿರ್ಬಂಧನೆಗಳು ಇಲ್ಲ. ಸ್ವತಂತ್ರ ಅಂತಂದ್ಬಿಟ್ರೆ ಇದು ಅಂತ ಸಿಕ್ಕಾಪಟ್ಟೆ ಸ್ವೇಚ್ಛಾಚಾರ ಅಂತಲ್ಲ, ಅದರದ ಕೆಲವು ತತ್ವಗಳು ಇದೆ. ಹಿಂದೂಗಳು ದೇಶ ಪ್ರೀತಿ ಇದ್ದವನು ಮಾತ್ರ ಹಿಂದೂ. ನಾವು ನಮ್ಮ ಈ ಭೂಮಿ ನಮ್ಮನ್ನು ಹುಟ್ಟಿಸಿದೆ, ನಮಗೆ ಅನ್ನ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಈ ಭೂಮಿಗೆ ವಿರುದ್ಧವಾಗಿ ನಡೆಯೋದು ಅಂದರೆ ಉಗ್ರಗಾಮಿ ಚಟುವಟಿಕೆಗಳು, ನಮ್ಮ ದೇಶಕ್ಕೆ ನಾವು ವಿರುದ್ಧವಾಗಿ ನಡೆಯೋದಿದೆಯಲ್ಲ, ಅವ್ರು ಯಾರು ಹಿಂದೂ ಅಲ್ಲ, ಅವ್ರು ಯಾರು ಹಿಂದೂ ಅಲ್ಲ. ಆಮೇಲೆ ನಮಗೆ ಹಿಂದೂ ಧರ್ಮ ಕೆಲವು ಇದನ್ನು ಕೊಟ್ಟಿದೆ. ಅಂದರೆ ಒಂದು ಮಾತೃ ಋಣ, ಪಿತೃ ಋಣ, ಅವ್ರ ಅದನ್ನು ನಾವು ತೀರಿಸ್ಬೇಕಾಗಿದೆ. ಆಮೇಲೆ ಸಮಾಜದ ಋಣ. ಏನು ಸಮಾಜದ ಋಣ ಅಂತಂದರೆ ನಾವೇನು ಮಾಡಬೇಕಾಗಿದೆ ಅಂದರೆ, ನಾವು ತೆರಿಗೆ ಕಟ್ಟೋದು, ನಾವು ನಾಗರಿಕ ಪ್ರಜ್ಞೆನ ಇದು ಮಾಡಿಸೋದು, ಆಮೇಲೆ ಒಳ್ಳೆ ವಿಚಾರಗಳನ್ನು ಹೇಳೋದು, ಇದೆಲ್ಲ ಸಮಾಜ ಪ್ರಜ್ಞೆ. ಸಮಾಜ ಪ್ರಜ್ಞೆ ಅಂದರೆ ಸಮಾಜದ ಋಣ, ನಾವಿದನ್ನು ತೀರಿಸ್ಬೇಕು. ಆಮೇಲೆ ನಾವು ಈ ಸಮಾಜದಿಂದ ಬೇಕಾದಷ್ಟು ಪಡೆದಿದ್ದೀವಿ. ನಾವು ಅದ್ರ ಋಣ ತೀರಿಸ್ಬೇಕಾದ್ರೆ ನಾವು ಅದಕ್ಕೆ ಖಂಡಿತವಾಗ್ಲಿ ಏನಾದ್ರು ನಮ್ಮ ಕೊಡುಗೆ, ನಮ್ಮ ಕೈಲಾಗಿದ್ದು ಕೊಡುಗೆ ಕೊಡಬೇಕು. ಮತ್ತು ಆಚಾರ್ಯ ಋಣ, ನಮಗೆ ಪ್ರತಿ ಒಂದು ಕೂಡ ಗುರುಗಳು, ಎಲ್ಲರೂ ಗುರುಗಳು. ಈಗ ನಾನು ಒಬ್ಬರು ವೈದ್ಯೆ, ನನಗೆ ರೋಗಿಗಳು ಬರ್ತಾರೆ, ಅವರು ಕೂಡ ನನಗೆ ಆಚಾರ್ಯರು. ಯಾಕೆಂದರೆ ಅವು ಒಬ್ಬೊಬ್ಬರು ಪೇಷಂಟಲ್ಲಿ ಒಂದೊಂದು ಥರ ರೋಗ ವ್ಯಕ್ತ ಆಗುತ್ತೆ. ಅದಕ್ಕೆ ಟ್ರೀಟ್ಮೆಂಟು ನಾವು ಅದಕ್ಕೆ ತಕ್ಕ ಹಾಗೆ ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಪ್ರಪಂಚದಲ್ಲಿ ನಾವು ಇರುವವರೆಗೂ ನಾವು ಕಲಿತಾ ಇರಬೇಕು, ಎಲ್ಲರ ಹತ್ರನೂ ತಿಳ್ಕೊಳ್ತಾ ಇರಬೇಕು. ಇನ್ನು
ನೆರೆದಿರುವ ಎಲ್ಲ ಜನಸಮೂಹದ ಪರವಾಗಿ ಹಾಗೂ ಹಿಂದೂ ಸಮಾಜೋತ್ಸವ ಆಯೋಜನ ಸಮಿತಿ ಪರವಾಗಿ ಮತ್ತು ವೈಯಕ್ತಿಕವಾಗಿ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಮಾಜೋತ್ಸವ ದಿಕ್ಸೂಚಿ ಭಾಷಣವನ್ನು ನಡೆಸಿಕೊಟ್ಟಂತಹ ಶ್ರೀಯುತ ಅಕ್ಷಯ್ ರವರಿಗೆ ನೆರೆದಿರುವ ಎಲ್ಲ ಜನಸಮೂಹದ ಪರವಾಗಿ ಹಾಗೂ ಹಿಂದೂ ಸಮಾಜೋತ್ಸವ ಆಯೋಜನ ಸಮಿತಿಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಸಮಾಜೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಈ ಜಾಗದ ಮಾಲೀಕರು, ಪುರಸಭೆ ಆಡಳಿತ ಮಂಡಳಿ, ನಗರದ ಎಲ್ಲ ಸಂಘ ಸಂಸ್ಥೆಗಳು, ಆರಕ್ಷಕ ಸಿಬ್ಬಂದಿಗಳು, ಪತ್ರಿಕಾ ಮಾಧ್ಯಮದವರು ಹಾಗೂ ಕಾರ್ಯಕ್ರಮದ ಯಶಸ್ವಿಗೆ ಹಾಗೂ ವ್ಯವಸ್ಥೆಗೆ ಕೈ ಜೋಡಿಸಿದಂತಹ ಎಲ್ಲ ಸಜ್ಜನ ಬಂಧುಗಳಿಗೆ, ಹಗಲಿರುಳು ಶ್ರಮಿಸಿ ವಹಿಸಿದ ಪಾಂಡವಪುರ ನಗರ ಎಲ್ಲ ತರುಣರಿಗೂ ಹಿಂದೂ ಸಮಾಜೋತ್ಸವ ಆಯೋಜನ ಸಮಿತಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.